Very good evening. ಎಂಟನೇ ತರಗತಿಯ ಥರ್ಡ್ ಲ್ಯಾಂಗ್ವೇಜ್ ತೃತೀಯ ಭಾಷೆ ಹಿಂದಿಯ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ವಿ. ಈ ವಿಡಿಯೋಗಳನ್ನು ಮಾಡುವಂಥ ಉದ್ದೇಶ ನಾನು ಆಲ್ರೆಡಿ ಹೇಳಿದ್ದೀನಿ. ನಿಮ್ಮ ಫೇರ್ ಬರೀಲಿಕ್ಕೆ, ಆಮೇಲೆ ಯೂನಿಟ್ ಟೆಸ್ಟ್ಗಳನ್ನು ಅಟೆಂಡ್ ಮಾಡಲಿಕ್ಕೆ, S A one, F A one ಇಂಥ ಎಕ್ಸಾಮ್ಗಳನ್ನು ಅಟೆಂಡ್ ಮಾಡಲಿಕ್ಕೆ. ಅದು ಹತ್ತು ಹದಿನೈದು ನಿಮಿಷದ ವಿಡಿಯೋಗಳಾಗಿರೋದ್ರಿಂದ ಒಂದು ಚಾಪ್ಟರನ್ನು ಹತ್ತು ಹದಿನೈದು ನಿಮಿಷದಲ್ಲಿ ನೀವು ರಿವಿಷನ್ ಮಾಡಲಿಕ್ಕೆ ಹೆಲ್ಪ್ ಆಗೋದ್ರಿಂದ ಒಂದು ಎರಡು ಮೂರು ಗಂಟೆಯಲ್ಲಿ ಒಂದು ಇಡೀ ಸಬ್ಜೆಕ್ಟೇ ಒಂದು ಸಲ ಕೇಳಿಬಿಟ್ಟು ನಿಮ್ಮ ಮುಂದೆ ಹಾದು ಹೋಗೋ ರೀತಿ ಇವುಗಳನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅದಕ್ಕೆ ಅದರ ಎಷ್ಟು ಸಾಧ್ಯ ಇದೆ ಅಷ್ಟು ಲಾಭವನ್ನು ಪಡೆದುಕೊಳ್ಳುವಂಥ ಪ್ರಯತ್ನ ಮಾಡಿರಿ. ಆದಷ್ಟು ನಿಮ್ಗೆ ಗುರ್ತಿರುವಂತಹ ಹಿಂದಿ ಗ್ರೂಪ್ಗಳಿಗೆ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡುವಂಥ ಕೆಲಸ ಮಾಡಿರಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚುಂಬಕ್ ಹೈ ಧರ್ತಿ ಹಮಾರಿ. ಹೌದಾ, ನಮ್ಮ ಭೂಮಿ ಒಂದು ಅಯಸ್ಕಾಂತ. ಹೌದಾ, ನಮ್ಮ ಭೂಮಿ ಒಂದು ಅಯಸ್ಕಾಂತವಾಗಿದೆ ಅಂತ ಚಾಪ್ಟರ್. ಹಂಗಾರೆ ಸ್ಟಾರ್ಟ್ ಮಾಡೋಣ. ಮೊದಲು ಶಬ್ದಾರ್ಥಗಳನ್ನು ನೋಡೋಣ. ಗಹರಿ, ಗಹರಿ ಗಂಭೀರ್, ಹೌದಾ, ಗಂಭೀರ, ಆಳವಾಗಿ, ಇನ್ ಡೆಪ್ತ್ ಅಂತ ಕರಿತೀವಿ ನಾವು ಇಂಗ್ಲೀಷಲ್ಲಿ. ಖೋಜ್ ಬೀನ್ ಕರ್ಣ, ಕಿಸಿ ಚೀಸ್ ಕೆ ಬಾರೆ ಮೇ ಪತಾ ಲಗಾನ, ಒಂದು ವಸ್ತುವನ್ನು ಶೋಧಿಸುವುದು, in search of a material. Chumbak ಅಪ್ನಿ ಓರ್ ಖೀಂಚನೆ ವಾಲಿ ಧಾತು, ಚುಂಬಕ ಅಯಸ್ಕಾಂತ ಅಂತ ಕರಿತೀವಿ. ತನ್ನ ಕಡೆಗೆ ವಸ್ತುವನ್ನು ಏನು ಅಯಸ್ಕಾಂತೀಯ ವಸ್ತುವನ್ನು ಸೆಳೆಯುವಂಥ ವಸ್ತು. ಗುಣ್, ಗುಣ್ ವಿಶೇಷತಾ, ಹುನರ್, ಬುದ್ಧಿವಂತ, ಬುದ್ಧಿವಂತ ಇಂಟೆಲಿಜೆನ್ಸಿ ಅಂತ ಕರಿತೀವಿ. ಇನ್ನು ಬುದ್ಧಿಮಾನ್ ಸಮಜ್ದಾರ್, ತಿಳುವಳಿಕೆ ಇರುವವ, ಹೌದಾ, ತಿಳುವಳಿಕೆ ಇರುವವ ಇಂಟಲೆಕ್ಚುಯಲ್ ಪರ್ಸನ್. ಓಕೆ, ದೃಢ, ದೃಢ ಖೋಜ್ ಹುಡುಕುವುದು, ಹೌದಾ, ನಾನು ಸರ್ಚ್ ಅಂತ ಹೇಳಿದೆ. ದೃಢ ಖೋಜ್, ಹೌದಾ, ಹುಡುಕುವುದು ಅಥವಾ ಏನೋ ದೃಢವಾಗಿರೋದು ಅಂದ್ರೇನು, ಒಂದು ನಿಶ್ಚಲ ಸ್ಥಿತಿಯಲ್ಲಿ ಒಂದು ನೇರವಾದ ದಿಕ್ಕಿನಲ್ಲಿ ಚಲಿಸೋದು. Okay, move in a stable state, move in a forward ಅಂತ ಹೇಳ್ತೀವಿ ನಾವು. ಓಕೆ, then ಅಭ್ಯಾಸ ಪ್ರಶ್ನೆಗಳನ್ನು ನೋಡೋಣ. ಕ್ವಶನ್ ಮೇನ್ ನಂಬರ್ ಒನ್, ಏಕ್ ವಾಕ್ಯ ಮೇ ಉತ್ತರ ಲಿಖೆ, ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಪ್ರಶ್ನೆ ಒಂದು, ಯುವಕ ಕೈಸಾ ಥಾ, ಯುವಕ ಹೇಗಿದ್ದ? ಯುವಕ್ ಬುದ್ಧಿಮಾನ್ ಥಾ, ಯುವಕ ಬುದ್ಧಿವಂತನಾಗಿದ್ದ. ನೆಕ್ಸ್ಟು, ಯುವಕ ಕ್ಯಾ ನಾಮ್ ಥಾ, ಯುವಕನ ಹೆಸರು ಏನಾಗಿತ್ತು? ಯುವಕ ನಾಮ್ ಐಸಕ್ ನ್ಯೂಟನ್. ಹೌದಾ, ಯುವಕನ ಹೆಸರು ಐಸಕ್ ನ್ಯೂಟನ್ ಥಾ. ಯುವಕನ ಹೆಸರು ಏನಾಗಿತ್ತಪ್ಪ ಅಂದರೆ ಐಸಕ್ ನ್ಯೂಟನ್. ಪೇಡ್ ಸೆ ಕ್ಯಾ ಗಿರಾ, ಹೌದಾ, ಮರದ ಮೇಲಿಂದ ಏನು ಬಿತ್ತು? ಪೇಡ್ ಸೆ ಏಕ್ ಲಾಲ್ ಸೇಬ್ ಗಿರಾ, ಮರದ ಮೇಲಿಂದ ಏನಪ್ಪ ಅಂದರೆ ಒಂದು ಸೇಬು ಹಣ್ಣು ಬಿತ್ತು. ಯುವಕ ಕಹಾ ಬೈಠಾ ಥಾ, ಯುವಕ ಎಲ್ಲಿ ಕುಳಿತಿದ್ದ? ಯುವಕ್ ಬಗೀಚೆ ಮೇ ಬೈಠಾ ಥಾ, ಯುವಕ ಏನಪ್ಪ ಅಂದರೆ ತೋಟದಲ್ಲಿ ಕುಳಿತಿದ್ದ. ಇನ್ನು ಕ್ವಶನ್ ಮೇನ್ ನಂಬರ್ ಟು, ದೋ ತೀನ್ ವಾಕ್ಯೋ ಮೇ ಉತ್ತರ ಲಿಖಿಯೇ. ಅದರಲ್ಲಿ ಪ್ರಶ್ನೆ ಪಹಲಾ, ಪೇಡ್ ಸೆ ಗಿರೆ ಸೇಬ್ ಕೋ ದೇಖರ್ ನ್ಯೂಟನ್ ನೆ ಕ್ಯಾ ಸೋಚಾ?
ಹೌದಾ? ಏನು ಗಿಡದ ಮೇಲಿಂದ ಬಿದ್ದಂಥ ಸೇಬನ್ನು ಕುರಿತು ನ್ಯೂಟನ್ ಏನು ವಿಚಾರ ಮಾಡಲಿಕ್ಕೆ ಪ್ರಾರಂಭಿಸಿದ? पेड़ से गिरे सेब को देखकर न्यूटन ने सोचा कि आखिर यह सेब गिरा क्यों नीचे। न्यूटन ने गिरे सेब को हाथ में लेकर उसे फिर से फेंका। सेब धरती पर नीचे गिर पड़ा। ನೋಡ್ರಿ, ನ್ಯೂಟನ್ ಏನು ವಿಚಾರ ಮಾಡ್ಲಿಕ್ಕೆ ಪ್ರಾರಂಭಿಸ್ತಪ್ಪ ಅಂದರೆ, ಗಿಡದಿಂದ ಹಣ್ಣು ಯಾಕೆ ಕೆಳಗೆ ಬಿತ್ತು, ಹೌದಾ? ಯಹ ಸೇಬ್ ಕ್ಯೂ ನೀಚೆ ಗಿರಾ ಅಂತ ಯಾಕೆ ಬಿತ್ತು? ನ್ಯೂಟನ್ ನೆ ಗಿರೆ ಸೇಬ್ ಕೋ ಹಾತ್ ಮೇ ಲೇಕರ್ ಉಸೆ ಫಿರ್ ಸೆ ಫೇಕಾ, ಮತ್ತೆ ಆಕಾಶಕ್ಕೆ ಎಸೆದ. ಸೇಬ್ ಧರ್ತಿ ಪರ್ ನೀಚೆ ಗಿರ್, ಮತ್ತೇನಾಯ್ತಪ್ಪ ಅಂದ್ರೆ ಅದು ಭೂಮಿಯ ಕಡೆಗೆ ಬಂದು ಬಿತ್ತು. ಇನ್ನು ಎರಡನೇ ಪ್ರಶ್ನೆ, ಸೇಬ್ ಊಪರ್ ಸೆ ನೀಚೆ ಕ್ಯೂ ಗಿರಾ, ನ್ಯೂಟನ್ ನೆ ಖೋಜ್ ಬಿನ್ ಕರ್ಕೆ ಕ್ಯಾ ಸಮझಾಯ? ಹೌದಾ? ಏನಪ್ಪ ಅಂದರೆ ಸೇಬು ಮೇಲಿನಿಂದ ಕೆಳಗೆ ಯಾಕೆ ಬಿತ್ತು? ನ್ಯೂಟನ್ನು ಏನಪ್ಪ ಅಂದರೆ ಹುಡುಕಾಟದ ನಂತರ, ಹೌದಾ, ನಮಗೇನು ತಿಳಿಸ್ಕೊಟ್ರು? ಧರ್ತಿ ಮೇ ಚುಂಬಕೀಯ ಗುಣ ಹೋತಾ ಹೈ, सेब इसलिए ऊपर से नीचे गिरा। न्यूटन ने खोजबीन करके समझाया कि धरती चुंबक बनकर वस्तुओं की अपनी तरफ खींचती है। ಹೌದಾ? ಧರ್ತಿ ಮೇ ಚುಂಬಕೀಯ ಗುಣ ಹೈ, ಏನಪ್ಪ ಅಂದರೆ ನಮ್ಮ ಭೂಮಿಗೆ ಅಯಸ್ಕಾಂತೀಯ ಗುಣ ಇದೆ. ಸೇಬ್ ಇಸ್ಲಿಯೇ ಊಪರ್ ಸೆ ನೀಚೆ ಗಿರ, ಅದಕ್ಕಾಗಿ ಸೇಬು ಮೇಲಿನಿಂದ ಕೆಳಗೆ ಬಿತ್ತು. ನ್ಯೂಟನ್ ने खोजबीन करके समझाया कि धरती चुंबक बनकर वस्तुओं को अपनी ओर खींचती है। ಹೌದಾ? ನ್ಯೂಟನ್ ಹಲವು ಹುಡುಕಾಟಗಳ ನಂತರ ನಮಗೇನು ತಿಳಿಸ್ಕೊಟ್ರಪ್ಪ ಅಂದರೆ ಧರ್ತಿ ಅಯಸ್ಕಾಂತದ ಥರ, ಭೂಮಿ ಅಯಸ್ಕಾಂತದ ಥರ ವರ್ತಿಸ್ತದ, ಎಲ್ಲ ವಸ್ತುಗಳನ್ನು ತನ್ನ ಕಡೆ ಸೆಳೀತದ ಅಂತ ಹೇಳಿದ್ರು. ಇನ್ನು ವಿಲೋಮ ಶಬ್ದ ಲಿಖಿ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಕ್ವಶನ್ನು ಅಂದರೆ ಏನು? ವಿರುದ್ಧಾರ್ಥಕ ಪದಗಳನ್ನು, ಅಪೋಸಿಟ್ ವರ್ಡ್ಸನ್ನು ಹೇಳೋದು. ಸಗುಣ್ ನಿರ್ಗುಣ್. ಓಕೆ, ಸ ಸಗುಣ ಒಳ್ಳೆಯ ಗುಣ, ನಿರ್ಗುಣ ದುರ್ಗುಣ ಅಂತ ಹೇಳ್ಬೋದು. Okay, good characters and bad characters ಅಂತ ನಾವು ಇಂಗ್ಲೀಷಲ್ಲಿ ಕರಿತೀವಿ. ಧರ್ತಿ ಆಸ್ಮಾನ್, ಧರ್ತಿ ಭೂಮಿ, ಅರ್ತ್, ಆಸ್ಮಾನ್ ಆಕಾಶ ಸ್ಕೈ. ದಿನ್ ರಾತ್, ದಿನ್ ರಾತ್ ಹಗಲು ರಾತ್ರಿ, ಡೇ ಆ್ಯಂಡ್ ನೈಟ್. ಹೌದಾ? Day opposite word night. Next ಊಪರ್ ನೀಚೆ, ಊಪರ್ ನೀಚೆ ಮೇಲೆ ಕೆಳಗೆ. ಓಕೆ, ಅಪ್ ಡೌನ್ ಅಂತ ಹೇಳ್ತೀವಿ ನಾವು. ಇನ್ನು ಆಖಿರ್ ಆರಂಭ, ಆಖಿರ್ ಕೊನೆ, ಆರಂಭ ಪ್ರಾರಂಭ. ಓಕೆ, ಏನಪ್ಪ ಅಂದರೆ ಸ್ಟಾರ್ಟ್ ಮತ್ತು ಎಂಡ್ ಅಂತ ಹೇಳ್ಬೋದು ಇಂಗ್ಲೀಷಲ್ಲಿ. ಪತಾ ಲಾಪತಾ, ಅಡ್ರೆಸ್ ನಾನ್ ಅಡ್ರೆಸ್. ಹೌದಾ? ಏನಪ್ಪ ಅಂದರೆ ವಿಳಾಸವನ್ನು ಹೊಂದಿದವನು, ವಿಳಾಸವನ್ನು ಹೊಂದದೇ ಇರೋ ಲಾಪತ, ಅಥವಾ ಏನು ಕಳೆದುಕೊಂಡವನು ಲಾಪತ. ಪತ ಹೌದಾ? ಸಿಕ್ಕವನು, ಲಾಪತ ಕಳೆದುಕೊಂಡವನು. Question main number four four ಅನ್ಯವಚನ ರೂಪ್ ಲಿಖಿ ಅಂತ ಕೇಳಿದ್ದಾರೆ. ಅನ್ಯವಚನ ರೂಪ್, ಓಕೆ, ಏನಪ್ಪ ಅಂದರೆ ಏಕವಚನ ಬಹುವಚನ ಅಂತ ನಿಮ್ಗೆ ಗೊತ್ತಿದೆ. ಪೇಡ್ ಏಕವಚನ ಪೇಡ್, ಹೌದಾ? ಬಹುವಚನ ಕೂಡ ಪೇಡ್ ಆಗ್ತದೆ. ವಸ್ತು ವಸ್ತುವೇ, ವಸ್ತು ಏಕವಚನ, ವಸ್ತುವೇ ಬಹುವಚನ, ಹೌದಾ? ವಸ್ತು ವಸ್ತುಗಳು, ಹೌದಾ? ಥಿಂಗ್ ಥಿಂಗ್ಸ್, ಹೌದಾ? ಆಮೇಲೆ ಟ್ರೀ ಟ್ರೀಸ್, ಇಂಗ್ಲೀಷಲ್ಲಿ ಇನ್ನೂ ಚೇಂಜ್ ಆಗ್ತದೆ. ಇನ್ನು ಬಚ್ಚ ಬಚ್ಚ ಬಚ್ಚೆ, ಓಕೆ, ಬಾಯ್ ಬಾಯ್ಸ್. ಇನ್ನು ಕ್ವಶನ್ ಮೇನ್ ನಂಬರ್ ಫೈವ್, ನಮೂನೆ ಕೆ ಅನುಸಾರ ಅನ್ಯ ಲಿಂಗ ಶಬ್ದ ಲಿಖಿಯೇ ಅಂತ ಕೇಳಿದ್ದಾರೆ, ಹೌದಾ? ಸ್ತ್ರೀಲಿಂಗ ಪುಲ್ಲಿಂಗ, ಬೇಟ ಪುಲ್ಲಿಂಗ ಇದೆ, ಬೇಟಿ ಸ್ತ್ರೀಲಿಂಗ, ಸನ್ ಡಾಟರ್, ಓಕೆ, ಬಚ್ಚ ಬಚ್ಚಿ, ಬಚ್ಚ ಬಚ್ಚಿ ಈಗ ಹೇಳಿದ್ದೀನಿ, ಹೌದಾ? ಬಚ್ಚ ಬಾಯ್, ಬಚ್ಚಿ ಗರ್ಲ್, ಲಡ್ಕ ಲಡ್ಕಿ, ಹೌದಾ? ಅದು ಕೂಡ ಬಾಯ್ ಮತ್ತು ಗರ್ಲ್ ಆಗ್ತದೆ. ಚಾಚಾ ಚಾಚಿ, ಹೌದಾ? ಚಾಚಾ ಚಾಚಿ, ಅಂಕಲ್ ಆಂಟ್, ಹೌದಾ? ಚಿಕ್ಕಪ್ಪ ಚಿಕ್ಕಮ್ಮ. ಇನ್ನು ಶೇರ್ ಶೇರಣಿ, ಶೇರ್ ಶೇರಣಿ, ಓಕೆ, ಲಯನ್ ಲಯನೆಸ್, ಹೌದಾ? ಮೋರ್ ಮೋರ್ಣಿ, ಹೌದಾ? ಪಿಕಾಕ್ ಪಿಹೆನ್, ಹೌದಾ? ಏನಪ್ಪ ಅಂದರೆ ಸಿಂಹ ಸಿಂಹಿಣಿ ಹೆಂಗಾಗ್ತಲ್ಲ ಹಂಗೆ. ಏನು ನವಿಲಿನ ಕನ್ನಡದಲ್ಲಿ ಪುಲ್ಲಿಂಗ ಸ್ತ್ರೀಲಿಂಗ ಅಂತ ಮಾಡೋಲ್ಲ, ನವಿಲು ನವಿಲೆ. ನೆಕ್ಸ್ಟ್ ಊಂಟ್ ಊಂಟ್ನಿ, ಊಟ್ ಊಂಟ್ನಿ, ಒಂಟೆ ಒಂಟೆ ಹೆಂಡತಿ ಅಂತ ಹೇಳೋಕ್ಕಾಗಲ್ಲ, ಇರಲಿ. ಓಕೆ, ಊಂಟ್ ಊಂಟ್ನಿ, ಕ್ಯಾಮೆಲ್. ಆಮೇಲೆ ವಿದ್ಯಾರ್ಥಿ ವಿದ್ಯಾರ್ಥಿನಿ, ವಿದ್ಯಾರ್ಥಿನಿ ಸ್ಟೂಡೆಂಟ್, ಹೌದಾ? ಅದನ್ನು ನಾವು ಹೆಂಗಪ್ಪ ಹೇಳ್ಬೋದು ಅಂದ್ರೆ ಬಾಯ್ ಗರ್ಲ್ ಅಂತ ಹೇಳ್ಬೋದು, ಹೌದಾ? ವಿದ್ಯಾರ್ಥಿ ವಿದ್ಯಾರ್ಥಿನಿ. ಕೆಲವುದರಲ್ಲಿ ಭಾಷೆ ಟು ಭಾಷೆ ಏನಾಗ್ತಾವ ಅಂದರೆ ಎಲ್ಲದಕ್ಕೂ ವರ್ಡ್ ಸಿಗ್ತಾವ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಒಂದರಲ್ಲಿ ಸಿಗ್ತಾವೆ, ಒಂದರಲ್ಲಿ ಸಿಗೋದಿಲ್ಲ. ಕನ್ನಡದಲ್ಲಿ ಸಿಗೋ ಹಿಂದಿಯಲ್ಲಿ ಸಿಗಲ್ಲ, ಹಿಂದಿಯಲ್ಲಿ ಸಿಗೋ ಕೆಲವು ಕನ್ನಡದಲ್ಲಿ ಸಿಗೋ. ಇನ್ನು ಕ್ವಶನ್ ಮೇನ್ ನಂಬರ್ ಸಿಕ್ಸ್, ಜೋಡ್ ಕರ್ ಲಿಖಿಯೇ, ಹೌದಾ? ಚುಂಬಕ ಬನ್ಕರ್ ಧರ್ತಿ ಹಮಾರಿ, ಖೀಚೆ ವಸ್ತುವೆ ಅಪ್ನಿ ಓರ್ ಸಾರಿ, ಬಚ್ಚೋ ಯಹಿ ಹೈ ಗುಣ ಧರ್ತಿ ಕಾ, ಯಾದ್ ರಖೋ ತುಮ್ ನಾಮ್ ನ್ಯೂಟನ್ ಕಾ. ಇನ್ನು ಕ್ವಶನ್ ಮೇನ್ ನಂಬರ್ ಸಿಕ್ಸ್, ಖಾಲಿ ಜಗह ಭರಿಯೇ. ಸೇಬ್ ಆಯಾ ಪೇಡ್ ಸೆ ನೀಚೆ, ಸೇಬ್ ಆಯಾ ಪೇಡ್ ಸೆ ನೀಚೆ, ಹೌದಾ? ಸೇಬು ಹಣ್ಣು ಗಿಡದ ಕೆಳಗೆ ಬಂತು. ಆಖಿರ್ ಯಹ ಗಿರ್ ಕ್ಯೂ ನೀಚೆ, ಆಖಿರ್ ಯಹ ಗಿರಾ ಕ್ಯೂ ನೀಚೆ, ಕೊನೆಗೆ ಕೆಳಗೆ ಯಾಕೆ ಬಿತ್ತು? ಗಿರ ಬಿತ್ತು, ಹೌದಾ? ಪೇಡ್ ಏನಪ್ಪ ಅಂದರೆ ಮರ, ಹೌದಾ? ಹಂಗಾರೆ ಮೊದಲನೇ ಬಿಟ್ಟ ಸ್ಥಳ ನಾವು ಪೇಡ್ ತುಂಬಬೇಕಾಗ್ತದೆ, ಎರಡನೇ ಬಿಟ್ಟ ಸ್ಥಳ ಗಿರ, ಮೂರನೇ ಬಿಟ್ಟ ಸ್ಥಳ ಪತ, ನಾಲ್ಕನೇ ಬಿಟ್ಟ ಸ್ಥಳ ಸಮಜಾಯ. ಹಂಗಾರೆ ಸೋಚ್ ಸೋಚ್ ಕರ್ ಪತಾ ಲಗಾಯ, ಯೋಚನೆ ಮಾಡಿ ಯೋಚನೆ ಮಾಡಿ ಕಂಡು ಹಿಡ್ದ. ನೆಕ್ಸ್ಟ್ ಖೋಜ್ ಬಿ ಬಿನ್ಕರ್ ಯಹ ಸಮಜಾಯ. ಖೋಜ್ ಬಿನ್ಕರ್ ಅಂದರೆ ಏನು? ಕಂಡು ಹಿಡಿದು ಅದನ್ನು ವ್ಯಾಖ್ಯಾನಿಸ್ದ, ಯಹ ಸಮಜಾಯ ತಿಳಿಸ್ದ. ಕ್ವಶನ್ ಮೇ ನಂಬರ್ ಸೆವೆನ್, ವಾಕ್ಯ ಮೇ ಸಹಿ ಕ್ರಮ ಲಿಖಿ ಅಂತ ಕೇಳಿದರೆ ಏಕ್ ಥಾ ಯುವಕ ಬುದ್ಧಿಮಾನ್, ಏಕ್ ಬುದ್ಧಿಮಾನ್ ಯುವಕ ಥಾ. ಎರಡನೇ ಪ್ರಶ್ನೆ, ಸೇಬ್ ಸೆ ಗಿರಾ ಪೇಡ್ ಏಕ್ ಲಾಲ್, ಏಕ್ ಲಾಲ್ ಸೇಬ್ ಪೇಡ್ ಸೆ ಗಿರಾ. ಹೌದಾ? ಹಿಂದೆ ಮುಂದೆ ಆಗಿದಾವ ಏನು ವರ್ಡ್ಸ್, ಅವುಗಳನ್ನು ಕರೆಕ್ಟ್ ಫಾರ್ಮಲ್ಲಿ ಬರೆದು ನಾವು ಏನಪ್ಪ ಅಂದರೆ ಮೀನಿಂಗ್ಫುಲ್ ಸೆಂಟೆನ್ಸನ್ನು ಬರೀಬೇಕಾಗಿದೆ ಅಲ್ಲಿ. ಫಿರ್ ಫೇಂಕಾ ಸೆ ಕೋ ಸೇಬ್ ಉಸ್ನೆ, ಸೇಬ್ ಕೋ ಉಸ್ನೆ ಫಿರ್ ಸೆ ಫೇಂಕಾ. ಕರ್ ದೇಖ್ ದೇಖ್ ಲಗಾ ಸೋಚನೆ, ದೇಖ್ ದೇಖ್ ಕರ್ ಲಗಾ ಸೋಚನೆ, ಕರ್ ಲಗಾಯ ಸೋಚ್ ಸೋಚ್ ಪತಾ, ಸೋಚ್ ಸೋಚ್ ಕರ್ ಪತಾ ಲಗಾಯ. ಹೌದಾ? ಇವೇನಪ್ಪ ಅಂದ್ರೆ ಕರೆಕ್ಟ್ ಆರ್ಡರ್ ಸೆಂಟೆ ಸೆಂಟೆನ್ಸಸ್ಸು ನೋಡ್ರಿ. ಕನ್ನಡ ಮೀನಿಂಗ್ ಬೇಕಂದ್ರೆ ಏಕ್ ಬುದ್ಧಿಮಾನ್ ಯುವಕ ಥಾ, ಒಬ್ಬ ಬುದ್ಧಿವಂತ ಯುವಕನಿದ್ದ. ಏಕ್ ಲಾಲ್ ಸೇಬ್ ಪೇಡ್ ಸೆ ಗಿರಾ, ಒಂದು ಕೆಂಪು ಸೇಬು ಹಣ್ಣು ಗಿಡದಿಂದ ಉರುಳಿತು. ಸೇಬ್ ಕೋ ಉಸ್ನೆ ಫಿರ್ ಸೆ ಫೇಕಾ, ಸೇಬನ್ನು ಮತ್ತೆ ಅವನು ಮೇಲಕ್ಕೆಸೆದನು. ದೇಖ್ ದೇಖ್ ಕರ್ ಲಗಾ ಸೋಚನೆ, ನೋಡಿ ನೋಡಿ ವಿಚಾರ ಮಾಡಲಿಕ್ಕೆ ಪ್ರಾರಂಭಿಸಿದ. ಸೋಚ್ ಸೋಚ್ ಕರ್ ಪತಾ ಲಗಾಯ, ವಿಚಾರ ಮಾಡಿ ವಿಚಾರ ಮಾಡಿ ಏನು ಕಂಡು ಹಿಡ್ದ. ಇನ್ನು ಅತಿರಿಕ್ತ ಪ್ರಶ್ನೋತ್ತರ, ಏಕ್ ವಾಕ್ಯ ಮೇ ಉತ್ತರ ಲಿಖಿ, ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಐಸಾಕ್ ನ್ಯೂಟನ್ ಕೋನ್ ಥಾ? ಐಸಾಕ್ ನ್ಯೂಟನ್ ಯಾರಾಗಿದ್ರು? ಐಸಾಕ್ ನ್ಯೂಟನ್ ಬುದ್ಧಿಮಾನ್ ಯುವಕ ಥಾ. ಐಸಾಕ್ ನ್ಯೂಟನ್ ಬುದ್ಧಿವಂತ ಯುವಕನಾಗಿದ್ದ. ಸೇಬ್ ಕಹಾ ಸೆ ಗಿರಾ ಥಾ? ಸೇಬ್ ಪೇಡ್ ಸೆ ಗಿರಾ ಥಾ. ಸೇಬ್ ಎಲ್ಲಿಂದ ಬಿದ್ದಿತ್ತು? ಸೇಬ್ ಹ್ಮ್ ಮರದಿಂದ ಬಿದ್ದಿತ್ತು. ಹೌದಾ? ಸೇಬನ್ನು ಮರದಿಂದ ಬಿದ್ದಿತ್ತು. ಇನ್ನು ಧರ್ತಿ ಮೇ ಕೌನ್ಸಾ ಗುಣ ಹೋತಾ ಹೈ? ಹೌದಾ? ಧರ್ತಿ ಮೇ ಕೌನ್ಸಾ ಗುಣ ಹೋತಾ ಹೈ? ಭೂಮಿಯ ಒಳಗಡೆ ಯಾವ ಗುಣ ಇದೆ? ಧರ್ತಿ ಮೇ ಚುಂಬಕೀಯ ಗುಣ ಹೋತಾ ಹೈ. ಹೌದಾ? ಭೂಮಿಯ ಒಳಗಡೆ ಅಯಸ್ಕಾಂತೀಯ ಗುಣ ಇದೆ. ಚುಂಬಕ್ ಕಿ ವಿಶೇಷತಾ ಕ್ಯಾ ಹೋತಿ ಹೈ? ಚುಂಬಕ್ ಕಿ ವಿಶೇಷತಾ ಕ್ಯಾ ಹೋತಿ ಹೈ? ಹೌದಾ? ಅಯಸ್ಕಾಂತದ ವಿಶೇಷತೆ ಏನು? ಚುಂಬಕ್ ಅಪ್ನಿ ಔರ್ ಆಕರ್ಷಣ ಕಾ ಗುಣ ಹೋತಾ ಹೈ. ಚುಂಬಕ ತನ್ನ ಕಡೆ ಆಕರ್ಷಣೆ ಮಾಡುವಂಥ ಗುಣವನ್ನು ಹೊಂದಿರುತ್ತದೆ. ಕ್ವಶನ್ ಮೇನ್ ನಂಬರ್ ಟು, ಅನೇಕ ಶಬ್ದೋं के लिए एक ಶಬ್ದ ಲಿಖಿಯೇ. ಕಿಯೇ ಗಯೆ ಉಪಕಾರ ಕೋ ಮಾನ್ನೆ ವಾಲಾ ಕೃತಜ್ಞ, ಮಾಡಿದಂಥ ಉಪಕಾರವನ್ನು ಸ್ಮರಿಸುವನು ಕೃತಜ್ಞ. ಜಿಸೆ ದಂಡ ಕಾ ಭಯ ನ ಹೋ ಉದಂಡ, ಯಾರಿಗೆ ಶಿಕ್ಷೆಯ ಭಯ ಇರೋದಿಲ್ವೋ ಅವನು ಏನಪ್ಪ ಅಂದ್ರೆ ಉದ್ದಂಡನಾಗಿರ್ತಾನೆ. ಜಿಸ್ಕಿ ಆಶಾ ನ ಹೋ ಓಕೆ ಅಪ್ರತ್ಯ ಪ್ರತ್ಯಾಶಿತ್, ಉಸ್ಕಿ ಆಶಾ ನ ಹೋ, ಯಾವುದೇ ಆಸೆಯನ್ನು ಇಟ್ಕೊಳ್ಳದೆ ಇರೋನು ಅಪ್ರತ್ಯಾಶಿತ್. ಅದನ್ನು ನಾವು ಏನು ಕರಿತೀವಿ ಅಂದರೆ ನಿರ್ಲಿಪ್ತವಾದವನು. ಅಚಾನಕ್ ಹೋನೆ ವಾಲ ಆಕಸ್ಮಿಕ್, ಒಮ್ಮಿಂದೊಮ್ಮೆ ಆಗುವುದು ಆಕಸ್ಮಿಕ. ಜಿಸ್ಕಿ ಉಪಮಾ ನ ಹೋ, ಹೌದಾ? ಹೋಲಿಸ್ಲಿಕ್ಕೆ ಆಗದೇ ಇರುವಂಥದ್ದು ಅನುಪಮ. ಹೌದಾ? ಇನ್ನು ಜಿಸೆ ಛೋಡನ ನ ಜಾ ಸಕೆ, ಬಿಟ್ಟಿರ್ಲಿಕ್ಕೆ ಆಗದದ್ದು ಅನಿವಾರ್ಯ. ಇನ್ನು ಜಿಸೆ ಜಾನ್ನೆ ಕಿ ಇಚ್ಛಾ ಹೋ ಜಿಜ್ಞಾಸು, ತಿಳಿದುಕೊಳ್ಳುವಂಥ ಹಂಬಲ ಹೊಂದಿದವನು ಜಿಜ್ಞಾಸು. ಕನ್ನಡದಲ್ಲಿ ನಾವು ಜಿಜ್ಞಾಸು ಅಂತ ಕರಿತೀವಿ. ಜೋ ಬಾತ್ ಪಹಲೆ ನ ಹುಯಿ ಹೋ ಅಭೂತಪೂರ್ವ, ಈ ಮೊದಲು ಆಗದೇ ಇರುವಂತಹ ವಿಷಯ, ಅದನ್ನು ಅಭೂತಪೂರ್ವ ಅಂತ ಕರಿತೀವಿ. ದೂಸರೋ ಪರ್ ಆಶ್ರಿತ ರಹನೆ ವಾಲ, ಇನ್ನೊಬ್ಬರ ಮೇಲೆ ಅವಲಂಬಿಸಿರೋನು ಪರಾವಲಂಬಿ, ಹೌದಾ? ಅದು ಆಹಾರಕ್ಕಾಗಿರ್ಬೋದು ಅಥವಾ ವಸ್ತುಗಳಿಗಾಗಿರ್ಬೋದು, ಅದನ್ನು ಪರಾವಲಂಬಿ ಅಂತ ಕರಿತೀವಿ. ಜಿಸೆ ಅಪ್ನಿ ವಾಣಿ ಪರ್ ಪೂರಾ ಅಧಿಕಾರ ಹೋ ವಾಚಸ್ಪತಿ, ಹೌದಾ? ತನ್ನ ಮಾತಿನ ಮೇಲೆ ಹಿಡಿತ ಇರೋವನು ವಾಚಸ್ಪತಿ, ಹೌದಾ? ಅಥವಾ ಏನು ಒಳ್ಳೆ ಮಾತುಗಾರ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ನಾವೇನು ಮಾಡೋಣಪ್ಪ ಅಂದ್ರೆ ಹದಿನಾಲ್ಕನೇ ಚಾಪ್ಟರು ಜೀವನ್ ದಾತ್ರಿ ವರ್ಷ, ಜೀವನ್ ದಾತ್ರಿ ವರ್ಷ ಅನ್ನುವಂಥ ಚಾಪ್ಟರ್ನ ಕ್ವಶನ್ ಆನ್ಸರ್ಸ್ಗಳನ್ನು ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಹೌದಾ? ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ thank you, thank you so much.